ಎಲ್ರಿಗೂ ನಮಸ್ಕಾರ. ನೋಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿರ್ತಕ್ಕಂಥ ಕುಗ್ರಾಮಗಳಲ್ಲಿ ಒಂದಾದಂತಹ, ಅಂದರೆ ಇದೊಂದು ಕುಗ್ರಾಮ ಅಲ್ಲ, ಸಾಮಾನ್ಯವಾಗಿ ಈ ಗ್ರಾಮಗಳು ಎಲ್ಲಿದೆ ಏನು ಅನ್ನೋದೇ ಗೊತ್ತಾಗಲ್ಲ, ಅಂತಹ ಒಂದು ಗ್ರಾಮಕ್ಕೆ ನಾವು ಆಗಮಿಸಿರ್ತೀವಿ. ಸೊ ಇದು ನಮ್ಮ ಕುರಟಿ ಹೊಸೂರು ಅಂತಕ್ಕಂಥ ಒಂದು ಏನು ಗ್ರಾಮ ಇದೆ, ಅದರಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಹೊಸೂರು ಕಾಲೋನಿ ಅಂತಕ್ಕಂಥ ಒಂದು ಶಾಲೆಯನ್ನು ನೋಡಬಹುದು. ಇಲ್ಲಿ ಸರಿಸುಮಾರು ಒಂದು 70 ಮಕ್ಕಳು ಇಲ್ಲಿ ವಿದ್ಯಾರ್ಥಿಗಳಿದ್ದಾರೆ. ಸೊ ಈ ಭಾಗ ನಾವು ಗಮನಿಸೋದಾದ್ರೆ ಈಗಾಗಲೇ ನಾನು ವಿಡಿಯೋ ಪ್ರಸಾರ ಮಾಡಿದ್ದೀನಿ ಬಂಧುಗಳೇ. ಸೊ ಈ ಭಾಗ ಎಲ್ಲಿ ಬರುತ್ತೆ, ಯಾವ ಥರ ಬರುತ್ತೆ, ಈಗಾಗಲೇ ವಿಡಿಯೋ ಮೂಲಕ ನಾನು ತಿಳಿಸಿರ್ತೀನಿ. ಸೊ ಇಲ್ಲಿ ವಿಶೇಷವಾಗಿ ಈ ಒಂದು ಶಾಲೆಗೆ ನಮ್ಮ ನೇತ್ರ ಮೇಡಮ್ ಅವರು, ಮೈಸೂರಿನವರಾದಂತಹ ನೇತ್ರ ಮೇಡಮ್ ಅವರು, ಸೊ ಅವ್ರ ಕೈಲಾದಂತಹ ಒಂದಷ್ಟು ಶಾಲಾ ಪರಿಕರಗಳನ್ನು ವಿತರಿಸಿರ್ತಾರೆ. ಹಾಗೆ ನಮ್ಮ ಪ್ರಸಾದ್ ಅಣ್ಣವರು ಸಹ, ಅವರು ಸಹ ಅವ್ರದ್ದೇ ಆದ ಒಂದು ಸಹಕಾರವನ್ನು ನೀಡಿರ್ತಾರೆ. ಹಾಗೆ ಅವಿನಾಶ್, ನಮ್ಮ ಮೈಸೂರಿನ ಅವಿನಾಶ್ ಅವರು ಸಹ ಈ ಒಂದು ಪುಣ್ಯದ ಕಾರ್ಯಕ್ರಮದಲ್ಲಿ ಏನು ಇಂತಹ ಒಂದು ಮಕ್ಕಳು ಬೇಕಾದಂತಹ ಅಗತ್ಯ ಸಾಮಗ್ರಿಗಳನ್ನು ವಿತರಿಸಿರ್ತಾರೆ. ಸೊ ಈ ಒಂದು ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷವೂ ಸಹ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಸಾಕಷ್ಟು ಕುಗ್ರಾಮಗಳಿವೆ ಬಂಧುಗಳೇ, ದಯವಿಟ್ಟು ಅದನ್ನೆಲ್ಲ ಗಮನಿಸಿ. ನಮ್ಮ ಏನು ಈ ಭಾಗವಾಗಿ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಶಾಲೆಗಳಿವೆ, ಅದನ್ನೆಲ್ಲ ಗಮನಿಸಿ ದಯವಿಟ್ಟು ಏನು ಈ ಕಡೆ ಬರ್ತಕ್ಕಂಥ ದಾನಿಗಳು ವಿಶೇಷವಾಗಿ ಇಲ್ಲಿಗೆ ನಿಮ್ಮ ಕೈಲಾದಂತಹ ಸಹಕಾರಗಳನ್ನು ನೀಡಿ ಎಂದ್ಬಿಟ್ಟು ಇವತ್ತು ಈ ಒಂದು ಶಾಲಾ ಪರಿಕರಗಳನ್ನು ವಿದ್ಯಾರ್ಥಿಗಳಿಗೆ ವಿತರಿಸುವುದರೊಂದಿಗೆ ಈ ಒಂದು ಶಾಲೆಯನ್ನು ಗುರುತಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೀನಿ.
ಸಾಕಷ್ಟು ವರ್ಷಗಳಿಂದ ನಾವು ನಿರೀಕ್ಷೆಯಲ್ಲೇ ಇದ್ವು. ಇಲ್ಲಿನ ಭಾಗದ ಮಕ್ಕಳು ಹೇಗಿದ್ದಾರೆ ಅಂತ ಹೇಳಿದ್ರೆ ತುಂಬಾ ಒಂದು ಆರ್ಥಿಕವಾಗಿ ಹಿಂದುಳಿದಂಥವ್ರು, ಆದರೆ ಶೈಕ್ಷಣಿಕವಾಗಿ ತುಂಬಾ ಮುಂದುವರಿದಂತಹ ಒಂದು ಕ್ಷೇತ್ರ ಇದಾಗಿದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಕೊರಟಿ ಹೊಸೂರು ಕಾಲೋನಿ ಈ ವತಿಯಿಂದ ಈ ಕಾರ್ಯಕ್ರಮವನ್ನು ಸರಳವಾಗಿ ಆಚರಿಸ್ತಾ ಇದ್ದೀವಿ. ಇದರ ವಿಶೇಷಣೆ ನಮ್ಮ ಶಾಲಾ ಮಕ್ಕಳಿಗೆ ಅಗತ್ಯವಾದಂತಹ ಲೇಖನ ಸಾಮಗ್ರಿಗಳನ್ನ ದಾನಿಗಳು ಇವತ್ತು ನಮಗೆ ನೀಡ್ತಾ ಇದ್ದಾರೆ. ನಮ್ಮ ಸಾರಸ್ವತ ಲೋಕದಲ್ಲಿ DVG ಅಂತ ಒಬ್ಬ ದಾರ್ಶನಿಕರು, ಮೇಧಾವಿಗಳು ಮತ್ತೆ ಲೇಖಕರು ಇದ್ರು. ಅವರು ಒಂದು ಮಂಕುತಿಮ್ಮನ ಕಗ್ಗ ಅನ್ನುವಂಥ ಒಂದು ಕೃತಿಯಲ್ಲಿ ಹೇಳಿರುವ ಹಾಗೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಇದರಲ್ಲಿ ನಾವು ಕೊನೆ ಸಾಲುಗಳನ್ನ ಅವಲೋಕನ ಮಾಡಿದ್ರೆ ಈ ಇಡೀ ಒಂದು ನಮ್ಮ ಮಾನವ ಸಮಾಜದ ಒಂದು ಧ್ಯೇಯ ಏನಪ್ಪಾ ಅಂದ್ರೆ ದೀನ ದುರ್ಬಲರಿಗೆ ನಾವು ಸಹಾಯವನ್ನ ಮಾಡಬೇಕು, ಎಲ್ಲರೊಳಗೂ ಕೂಡ ನಾವು ಒಂದಾಗಬೇಕು ಅನ್ನುವಂಥ ವಿಚಾರ. ಆ ನಿಟ್ಟಿನಲ್ಲಿ ಈ ದೀನ ದುರ್ಬಲರಿಗೆ ಸಹಾಯವನ್ನ ಮಾಡುವುದಕ್ಕಾಗಿ ಶಾಲೆಗಳಿಗೆ ಅದರಲ್ಲೂ ದಾನವನ್ನ ಕೊಡುವಂಥದ್ದು ಪರಮೋಚ್ಚವಾದಂತಹ ಒಂದು ವಿಷಯ ಅದು. ಎಲ್ಲರಿಗೂ ಕೂಡ ದಾನ ಕೊಡುವಂತಹ ಮನಸ್ಥಿತಿ ಇರಲ್ಲ. ಕೋಟಿ ಕೋಟಿ ಗಟ್ಟಲೆ ಹಣವನ್ನ ಸಂಪಾದನೆ ಮಾಡಿಕೊಂಡು ತಾನೂ ತಿನ್ನದೇನೆ ಬೇರೆಯವ್ರಿಗೂ ಕೊಡ್ದೇನೆ ಅದು ನಶಿಸಿ ಹೋಗುವಂತಹ ಒಂದು ಮೌಲ್ಯವನ್ನ ಕಳ್ಕೊಳ್ಳುವಂತಹ ಒಂದು ವ್ಯವಸ್ಥೆಯನ್ನ ಕೆಲವರು ಈ ಜೀವನವನ್ನ ನಡೆಸ್ತಾ ಇದ್ದಾರೆ. ಆದ್ರೆ ತಾವು ದುಡ್ದಂತಹ ಒಂದು ಕಡಿಮೆ ಸಂಪಾದನೆಯಲ್ಲಿ ಕೂಡ ಇನ್ನೊಬ್ಬರಿಗೆ ಕೊಡಬೇಕು ಅನ್ನೋಂಥ ಒಂದು ಮನಸ್ಥಿತಿ ಇದೆಯಲ್ಲ, ಅದು ನಿಜಕ್ಕೂ ಕೂಡ ಶ್ಲಾಘನೀಯವಾದಂಥದ್ದು. ಅಂತಹ ಕಾರ್ಯವನ್ನ ನಮ್ಮ ದಾನಿಗಳು, ಇವತ್ತು ಬಂದಿರುವಂತಹ ದಾನಿಗಳು ಆ ಕಾರ್ಯವನ್ನ ಕೈಂಕರ್ಯವನ್ನ ಕೈಗೊಂಡು ಇವತ್ತಿನ ದಿವಸ ಈ ಒಂದು ಶಾಲೆಯನ್ನ ಆಯ್ಕೆ ಮಾಡಿಕೊಂಡು ನಮ್ಮ ಶಾಲೆಗೆ ಬಂದಿದ್ದಾರೆ. ಮೊದಲನೇದಾಗಿ ನಮ್ಮ ಕಾರ್ಯಪಾಲಕ ಅಭಿಯಂತರರು ಅಂದ್ರೆ AO ಆಗಿರುವಂತಹ ಮೇಡಮ್ ಅವರು, ನೇತ್ರ ಮೇಡಮ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, SDMC ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದಾರೆ.
ಇಲ್ಲಿ ನೋಡಿ, ಅಲ್ಲಿ ಕೂತ್ಕೊ ನೀನು.
ದೇವರೇ ಆದಂತಹ ಇಲ್ಲೇ ಪಕ್ಕದಲ್ಲೇ ಇರುವಂತಹ ಬಂಡವಳ್ಳಿ ಗ್ರಾಮದ ಮೂಲತಃ ಆದ್ರೂ ಕೂಡ ಪ್ರಸ್ತುತ ನರಸೀಪುರ ಗ್ರಾಮದಲ್ಲಿ ನೆಲೆಸಿರುವಂತಹ ಪ್ರಸಾದ್ ಅಣ್ಣವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ನೀವು ಕೊಡಿ ಸರ್, ಗೋವಿಂದ ಸರ್ ಕೂತ್ಕೊಳ್ಳಿ ನೀವು.
ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾರೆ.
ಅಲ್ಲಿ ನೋಡಿ ಸರ್ ಫೋಟೋ.
ಪ್ರಸಾದ್ ಅಣ್ಣ ಹಂಗೆ ರೀ.
ಇಲ್ಲಿ ಕೂತ್ಕೊ ನೀನು.
ಮ್ಯಾಮ್ ಸ್ವಲ್ಪ ಹಂಗೆ ನಿಂತ್ಕೊಳ್ಳಿ, ನೀವು ಜೊತೆಗೂಡಿ. Thank you madam, thank you. Fine
ದಾನಿಗಳಾದಂತಹ ಅವಿನಾಶ್ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಅವರ ಅನುಪಸ್ಥಿತಿಯಲ್ಲಿ ಕೂಡ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇವೆ. ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸೋಣ. ಮೇಡಮ್ ಅವರು, ತಮ್ಮ ಹೆಸರು ಗೊತ್ತಾ?
ಪವಿತ್ರ, ನನ್ನ ಹೆಸರು ಪವಿತ್ರ ಅಂತ.
ಪವಿತ್ರ ಮೇಡಮ್ ಅವರು, ಹಾಗೆ ಪ್ರಶಾಂತ್ ಅಂತ ಅವರು ಕೂಡ ಈ ಕಾರ್ಯಕ್ರಮದ ನಮ್ಮೊಟ್ಟಿಗೆ ಸೇರ್ಕೊಂಡಿದ್ದಾರೆ.
ಪ್ರಶಾಂತ್ ಗೌತಮಿ ಬಾ.
ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇವೆ.
ಗೋವಿಂದ್ ಸರ್, ಸಾಲ್ವಿ ಪವಿತ್ರ ಮೇಡಮ್.
ರುದ್ರೇಶ್ ಹಾಗೆ ಈ ಕಾರ್ಯಕ್ರಮದೊಟ್ಟಿಗೆ ರುದ್ರೇಶ್ ಸರ್ ಅವರು ಕೂಡ ಇದ್ದಾರೆ. ಅವರು ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇನೆ. ಬನ್ನಿ ಸರ್.
ಒಂದೇ ನಿಮಿಷ ಸರ್.
ಮ್ಯಾಮ್, ನಾನು ಕಳಿಸ್ಕೊಡ್ತೀನಿ ಮೇಡಮ್.
ಒಂದು ಸಾಮಾಜಿಕ ಮಾಧ್ಯಮದಲ್ಲಿ ಅತ್ಯಂತ ಯಶಸ್ವಿಯಾಗಿ ಒಂದು ಪ್ರಚಲಿತದಲ್ಲಿರುವಂತಹ ಮತ್ತೆ ಈ ರೀತಿಯ ಒಂದು ದಾನ ನಮ್ಗೆ ಇವತ್ತು ಸಿಗ್ಬೇಕಾದ್ರೆ ಮೂಲ ಕಾರಣ ಒಂದು ರೀತಿಯ ಸಹಾಯ ಹಸ್ತವನ್ನ ನೀಡ್ಲಿಕ್ಕೆ ಅವರ ಒಂದು ಪ್ರಯತ್ನವೇ ತುಂಬಾ ಮುಖ್ಯವಾದದ್ದು ಅಂತ.
ಶಾಂತರಾಜ್ ಅವರು.
ಹಾಗೆ ಇವರ ಈ ಶಾಲೆಯನ್ನ ತೆಗೆದುಕೊಳ್ಬೇಕಾದ್ರೆ ಈ ರೀತಿ ಮಕ್ಕಳಿದ್ದಾರೆ, ಅವ್ರಿಗೂ ಕೂಡ ಒಂದು ಸಹಾಯ ಹಸ್ತವನ್ನ ನೀಡಿ ಅಂತ ಕೇಳ್ಕೊಂಡಾಗ ಅವರು ಕೂಡ ಒಂದು ಅವರನ್ನ ಪರಿಚಯ ಮಾಡ್ಕೊಳ್ಳೋದ್ರಲ್ಲಿ ಭಾಗಿಯಾಗಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾರೆ.
ಹಾಗೆ ಪ್ರಸಾದ್ ಸರ್ ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ, ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ.
ಮಕ್ಕಳ ಕೊಡಿ ಸರ್, ಕೊಡಿ ಸರ್. ಹಂಗೆ ಒಂದು ನಿಮಿಷ. ಈಗ ನೋಡ್ರಪ್ಪ, ಇವತ್ತು ನಿಮಗೆ ಇವತ್ತು ಈ ಶಾಲಾ ಪರಿಕರಗಳು ತಲುಪುತ್ತೆ ಅಂದರೆ ನಿಮ್ಮ ಊರಿನವರೇ ಆದಂತಹ ಶಾಂತರಾಜು, ಸೊ ಗೃಹರಕ್ಷಕರಾಗಿ ಅವ್ರ ಕರ್ತವ್ಯ ನಿರ್ವಹಿಸ್ತವ್ರೆ. ಸೊ ಅವರ ಒಂದು ಮೂಲಕ ಏನು ಮೇಡಮ್ ಅವರು ಮತ್ತು ನಮ್ಮ ಪ್ರಸಾದಣ್ಣವ್ರ ಸಹಕಾರದಲ್ಲಿ ನಿಮ್ಗೆ ಇದೆಲ್ಲ ರೀಚ್ ಆಗಿದೆ ಅಪ್ಪ. ಒಳ್ಳೇದಾಗ್ಲಿಕ್ಕಪ್ಪ, ಶಾಂತರಾಜ್ ಅವ್ರಿಗೆ ಒಂದು ಒಳ್ಳೇದಾಗ್ಲಿ.
ಎಲ್ಲ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸ್ಬೇಕು. ಹಾಗೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಂತ ಮುತ್ತಸ್ವಾಮಿ ಸರ್ ಅವರು ನಮ್ಮೊಟ್ಟಿಗಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಪಕ್ಕದ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಜಬೀವುಲ್ಲಾ ಸರ್ ಕೂಡ ನಮ್ಮೊಟ್ಟಿಗಿದ್ದಾರೆ, ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ SDMC ಅಧ್ಯಕ್ಷರಾದಂತಹ ಶ್ರೀಯುತ ರಾಜು ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ಪಕ್ಕದ ಶಾಲೆಯ ಮತ್ತೊಬ್ಬರು ಶಿಕ್ಷಕವನ್ನು ಕೋರ್ತೇನೆ. ಹಾಗೆ ನಮ್ಮ ಸಹ ಶಿಕ್ಷಕರಾದಂತಹ ನದೀಮ್ ಸರ್ ಅವರು ಮತ್ತೆ ಮತ್ತೊಬ್ಬರು ಶಿಕ್ಷಕರಾದಂತಹ ಮಹೇಶ್ ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ, ಅವರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಈ ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದುವಾದಂತಹ ಪುಟಾಣಿ ಮಕ್ಕಳು ತುಂಬಾ ಉತ್ಸುಕತೆಯಿಂದ ಇದ್ದೀರಾ, ನಿಮ್ಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ.
ಬೆಳಗೊಂಬೆ ಇಲ್ಲೇ ಕೊಡು. ಪಪ್ಪು ಯಾರು ಕೊಡು ಮುರ್ಕ.
ಮತ್ತೆ ಈ ಶಾಲೆಯ ಬಗ್ಗೆ ಒಂದಷ್ಟು ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತೇನೆ.
ಇಂಚು ತಗಪ್ಪ, ಇಲ್ಲೊಂದೈತೆ, ಎಲ್ಲರಿಗೂ ಕೊಡು ಮುರ್ಕ.
ಈ ಶಾಲೆಯಲ್ಲಿ ಪ್ರಸ್ತುತ 70 ಮಕ್ಕಳಿದ್ದು, ಸಾರಿ,
ನಮಸ್ಕಾರ ಎಲ್ಲರಿಗೂ. ಎಲ್ಲ ಈ ಸ್ಕೂಲಿನ ಟೀಚರ್ಸು, HM ಮತ್ತು ಎಲ್ಲ ನನ್ನ ಪ್ರೀತಿ ಮಕ್ಕಳೇ, ಎಲ್ಲರೂ ಇವತ್ತು ಬಂದಿರೋದು ತುಂಬ ಸಂತೋಷ. ಯಾವ ಮಗುಗೆ ಆದರೂ ಒಂದು ಅನ್ನ ಮತ್ತು ಅಕ್ಷರ ಜ್ಞಾನ ಸಿಕ್ಕಲೇಬೇಕು ಅಂತ ಅನ್ನೋದು ನಮ್ಮ ಭಾರತ ದೇಶದ ಬಹಳ ಅಗತ್ಯ ಇದೆ ಇಲ್ಲಿ. ಅಂಥ ಪರಿಸ್ಥಿತಿನಲ್ಲಿ ನಾವು ದಾನ ಈ ಥರ ಸಹಾಯ ಮಾಡಬೇಕು, ಏನೋ ನಮ್ಮ ಕೈಲಾದ ಒಂದು ಅಳಿಲ್ ಸೇವೆ ಮಾಡಬೇಕು ಅಂತ ಅಂದಾಗ ನಮಗೆ ಇವರು ಪರಿಚಯ ಆಯಿತು, ಶ್ರೀಕಂಠ ಅವರು. ಅವ್ರ ಮುಖಾಂತರ ನಮ್ಮ ಕೈಲಾದಂಥ ಒಂದು ಚಿಕ್ಕ ಸೇವೆನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಆ್ಯಂಡ್ ನನ್ನ ಈ ಕಾರ್ಯಕ್ಕೆ ಕೈ ಜೋಡಿಸಿರೋರು ನಮ್ಮ ಅಕ್ಕ ಬಂದಿದ್ದಾರೆ ಆ್ಯಂಡ್ ನನ್ನ ತಮ್ಮನೂ ಬಂದಿದ್ದಾರೆ ವಿತ್ ನನ್ನ ಮಗ. ಹಂಗಾಗಿ ನಾವೆಲ್ಲ ಇಲ್ಲಿ ಬಂದಿರೋದು ತುಂಬ ಸಂತೋಷ. ಎಲ್ಲ ಮಕ್ಳಿಗೂ ದೇವರು ಒಳ್ಳೆ ಆರೋಗ್ಯ ಕೊಡಲಿ, ಆಯಸ್ ಕೊಡಲಿ, ಅಕ್ಷರ ಜ್ಞಾನ ಕೊಡಲಿ. ಇವತ್ತು ಅದೇ ಇವ್ರು ಹೇಳ್ದಾಗೆ ನಾಳೆ ದಿವಸಕ್ಕೆ ಈ ಮಕ್ಕಳನ್ನೇ ನಾವು ಒಂದು ದೊಡ್ಡ ದೊಡ್ಡ ಹುದ್ದೆಗಳನ್ನ ನೋಡಬೇಕು ಅಂತ ಆಸೆ ಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿಪ್ಪ.
Thank you madam, thank you.
ಕಾರ್ಯಕ್ರಮವನ್ನು ಕುರಿತು ಪ್ರಸಾದ್ ಸರ್ ಅವರು ಕೂಡ ಒಂದೆರಡು ಮಾತಾಡ್ಬೇಕಂತ ಕೇಳಿ.
ಎಲ್ರಿಗೂ ನಮಸ್ಕಾರ. ಇಲ್ಲಿರೋ ಸ್ಕೂಲ್ ಮಾಸ್ಟರ್ಗಳಿಗೆ ಎಲ್ರಿಗೂ ತುಂಬ ಧನ್ಯವಾದಗಳು. ನಮ್ಮ ಶ್ರೀಕಂಠಣ್ಣಗೂ ತುಂಬ ಧನ್ಯವಾದಗಳು. ಈ ಮಕ್ಕಳಿಗೂ, ಮುದ್ದು ಮಕ್ಕಳಿಗೂ ಧನ್ಯವಾದಗಳು. ಇದೇ ಥರ ನಾವು ಮುಂದೆ ಇನ್ನೂ ಹೆಚ್ಚು ಹೆಚ್ಚು ಮಾಡೋ ಶಕ್ತಿ ಕೊಡಲಿ Mahadeshwara. ನಿಮ್ಗೆಲ್ಲರಿಗೂ ತಂದು ನಾವು ಇನ್ನೂ ಆದಷ್ಟು ತಲುಪಿಸ್ತೀವಿ. ಭಗವಂತ ನಮ್ಗೆ ಆಯುಷ್ಯ ಆರೋಗ್ಯ ಕೊಡಲಿ, ನಿಮಗೂ ಆಯುಷ್ಯ ಆರೋಗ್ಯ ಚೆನ್ನಾಗಿ ಕೊಡಲಿ, ಇಲ್ಲಿ ಬಂದಿರೋರಿಗೆಲ್ಲ ಆಯುಷ್ಯ ಆರೋಗ್ಯ ಚೆನ್ನಾಗಿ ಕೊಡಲಿ. ನಮ್ಮ ನೇತ್ರ ಮೇಡಮ್ ಇನ್ನೂ ಹೆಚ್ಚಾಗಿ ಮಾಡೋ ಶಕ್ತಿ ಕೊಡಲಿ, ಎಲ್ಲರಿಗೂ ಚೆನ್ನಾಗಲಿ, ಅವಿನಾಶನವರು ಚೆನ್ನಾಗಿ ಮಾಡಲಿ.
ಸಂತೋಷ.
ಇಷ್ಟು ಹೇಳಿ ನಾನು
ಹೌದು ಹೌದು, ಸಂತೋಷ ಅಣ್ಣ, ಸಂತೋಷ.
ಶಾಲೆ ಮುಖ್ಯೋಪಾಧ್ಯಾಯರು ಕೂಡ ಒಂದೆರಡು ಮಾತಾಡ್ಬೇಕಂತ
ಸರ್ ಗುರುಗಳೇ,
ಕೈ
ಕೇಳ್ತೀನಿ.
ಗುರುಗಳೇ ಮಾತಾಡಿ ಗುರುಗಳೇ.
ಮಾತಾಡಿ ಸರ್.
ಈ ದಿನ ನಮ್ಮ ಶಾಲೆಯಲ್ಲಿ ದಾನಿಗಳಿಂದ ಈ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡ್ತಾವ್ರೆ. ತುಂಬ ಖುಷಿಯಾಗತ್ತೆ. ಯಾಕಂದರೆ ಈ ದಾನ ಮಾಡ್ತಕ್ಕಂಥ ಒಂದು ಮನಸ್ಸು ಎಷ್ಟೇ ದುಡ್ಡಿದ್ರೂ ಕೆಲವರಲ್ಲಿ ಬರಲ್ಲ. ಕೆಲವರಲ್ಲಿ ತಾವು ಏನು ದುಡಿದಿರ್ತೇವೋ ಅದು ಅಲ್ಪ ಸ್ವಲ್ಪ ಆದ್ರೂ ಮಕ್ಕಳಿಗಾಗಲಿ ಇನ್ನೂ ಒಳ್ಳೆ ಕೆಲಸಗಳಿಗಾಗಲಿ ಸೇರಲಿ ಅನ್ನೋದು ಇರುತ್ತೆ. ಆ ಒಂದು ದೃಷ್ಟಿಯಿಂದ ನಮ್ಮ ನೇತ್ರಾ ಮೇಡಮ್ ಅವರು, ಪ್ರಸಾದ್ ಸರ್ ಅವರು, ಅವರ ಒಂದು ಸೇವೆಯನ್ನು ನೆನೆಸಿದಾಗ ತುಂಬ ಖುಷಿಯಾಗತ್ತೆ. ಈ ಒಂದು ಕಾರ್ಯ ಹೀಗೆ ಇನ್ನೂ ಬೇರೆ ಬೇರೆ ಶಾಲೆಗಳು ಎಲ್ಲಿ ತುಂಬ ಬಡ ಮಕ್ಕಳು ಇದ್ದಾರೋ ಅಂಥ ಕಡೆ ಗುರುತಿಸಿ ಅಂಥ ಮಕ್ಕಳಿಗೂ ಸಹಾಯ ಆಗಲಿ. ನಮ್ಮಲ್ಲಿ ಇರ್ತಕ್ಕಂಥ ಮಕ್ಕಳಂತೂ ತುಂಬಾ ಪೂರ್ ಮಕ್ಕಳು. ನಾನು ಈಗ ಈ ಶಾಲೆಗೆ ಬಂದು ಕೇವಲ ಒಂದೆರಡು ವರ್ಷ ಆಗಿದೆ. ನಾನು ಸ್ಟಾರ್ಟಿಂಗ್ ಬಂದಾಗ ಈ ಶಾಲೆ ನಾನು ಬಂದಾಗ ನಿಮ್ಮ ರೀತಿಯೇ ಕೇಳ್ಕೊಂಡು ಬಂದೆ, ಎಲ್ಲಿದೆ ಏನಂತ. ಅಂದರೆ ಈ ಶಾಲೆ ಎಲ್ಲಿದೆ ಏನು ಅನ್ನೋದೇ ಗೊತ್ತಾಗ್ಲಿಲ್ಲ. ಆಮೇಲೆ ನಮ್ಮ ರಾಮಕೃಷ್ಣ ಸಾರು ಇಲ್ಲಿ ನಿಂತಿದ್ರು, ಸರ್ ಸರ್ ಅಂತ ಕೈ ಆಡಿಸಿದ್ರು. ಆಮೇಲೆ ನಾನು ಒಳಗಡೆ ಬಂದೆ. ನಂತರ ಇಲ್ಲಿಯ ವಾತಾವರಣ, ನಮ್ಮ ರಾಜೇಂದ್ರ ಸರು, ನಮ್ಮ ನದೀಮ್ ಸರು, ಮಹೇಶ್ ಸರು, ನಮ್ಮ ಅಕ್ಕಪಕ್ಕದ ಪಕ್ಕದ ಶಾಲೆ ಅವಳಿ ಶಾಲೆ, ನಮ್ಮ ಮುನಿಶೆಟ್ಟಿ ದೊಡ್ಡಿ ಶಾಲೆಯ ಶಿಕ್ಷಕರಾದಂಥ ಜೆ ಬಿ ಸಾರು, ಗೋವಿಂದ್ ಸಾರು, ಇವರ ಒಡನಾಟ ಇವೆಲ್ಲವನ್ನು ನೋಡಿದಾಗ ಭಾಳ ಖುಷಿಯಾಗತ್ತೆ. ಆಮೇಲೆ ಶ್ರೀಕಂಠಣ್ಣವರು ಭಾಳ ಒಂದು ಹೆಮ್ಮೆಯ ಕೆಲಸ ಮಾಡ್ತಾವ್ರೆ. ಅವ್ರ ಫ್ಯಾಮಿಲಿಗೆ ಒಳ್ಳೆಯದಾಗಲಿ, ಮತ್ತು ದಾನಿಗಳ ಒಂದು ಕುಟುಂಬ ವರ್ಗಕ್ಕೆ ನಮ್ಮ ಈ ಆರಾಧ್ಯ ಪಕ್ಕದ ಆರಾಧ್ಯ ದೈವವಾದ ಕಂಬಾಳ ಸಿದ್ದೇಶ್ವರ ಹಾಗೂ ಮಲೆ ಮಹದೇಶ್ವರ ಸ್ವಾಮಿ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ, ಅವ್ರಿಗೆ ಆರೋಗ್ಯ ಆಯುಷ್ ನೀಡಲಿ. ಹಾಗೆಯೇ ಈ ಶಾಲೆ ನಾನು ಬಂದಾಗ ನಾನು ಹೇಳ್ದಂಗೆ ಎಲ್ಲೂ ಕಾಣ್ತಾನೆ ಇರಲಿಲ್ಲ. ಸರಿ, ನನ್ನ ಸ್ಟೂಡೆಂಟು ಒಂದು ಕಡೆ ಜಾಬಲ್ಲಿ ಅವರು ಮೈಸೂರು ಬೆಂಗಳೂರಲ್ಲಿ, ಅವ್ರನ್ನ ಕೇಳ್ಕೊಂಡೆ ನಾನು, ಒಂದು ಶಾಲೆಗೆ ಒಂದು ನೇಮ್ ಬೋರ್ಡ್ ಹಾಕ್ಸ್ಬೇಕಲ್ಲ. ಅವರು ಒಂದೇ ಮಾತಿಗೆ ಎಷ್ಟು ಬೇಕು ಸರ್ ಅಂದರು. ಒಂದು 15,000 ಕೊಡಪ್ಪ ಅಂದೆ. ಅಮೌಂಟ್ ಹಾಕಿದ್ರು ನೋಡಿ, ಒಂದು ಉತ್ತಮವಾದಂಥ ಒಂದು ಬೋರ್ಡ್ ಹಾಕ್ಸ್ತೀವಿ. ಎಲ್ಲ ಒಳ್ಳೆ ಒಳ್ಳೆ ಕೆಲಸಗಳು. ಈಗ ನಮ್ಮಿಂದನೂ ಕೆಲವು ಏನು ಅಳಿಲು ಸೇವೆ ಆಗುತ್ತೋ ಅದನ್ನು ಮಾಡೋಣ. ಇನ್ನೂ ದಾನಿಗಳ ನಮ್ಮ ಶಾಲೆ ಕಡೆ ಬರಲಿ. ಹಾಗೆ ನಾನು ಈ ಸಲ ನಾನು ಓದಿದಂಥ ನಮ್ಮ ಶಾಲೆ ಮಾರಳ್ಳಿ ಶಾಲೆ, ಅಲ್ಲಿಯ ಮಕ್ಕಳಿಗೆ ಸ್ವತಂತ್ರ ದಿನಾಚರಣೆ ದಿನ ಎಲ್ಲ ಮಕ್ಕಳಿಗೂ ಟೀ ಶರ್ಟ್ ಕೊಡಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಕೊಡಿಸ್ತೀನಿ.
ಸಂತೋಷ ಸಂತೋಷ.
ಅದು ಒಳ್ಳೆ ಕೆಲಸಗಳಾಗಬೇಕು. ಯಾಕಪ್ಪ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಾನು ನಮ್ಮ ಮನೆಯವ್ರಿಗೆ ಪ್ರಾಬ್ಲಮ್ ಆಯಿತು, 2 ಕಿಡ್ನಿನೂ ಹೋಯಿತು. ಆ ಸಂದರ್ಭದಲ್ಲಿ ನಾನು ಸುಮಾರು ದುಡ್ಡು ಕಳ್ಕೊಂಡೆ. ಆವತ್ತಿಂದ ನಾನು ಏನೋ ಒಂದು ಸಣ್ಣ ಪುಟ್ಟ ಹೆಲ್ಪ್ ಮಾಡೋಣ ಅನ್ನುವ ಮನಸ್ಥಿತಿ ನನ್ನಲ್ಲೂ ಇದೆ. ಸಣ್ಣ ಪುಟ್ಟ ಮಾಡ್ಕೊಂಡು ಹೋಗೋಣ. ಆ ಒಂದು ನೆನಪಿಗೋಸ್ಕರ ಸುಮಾರು 20 ಲಕ್ಷ ದುಡ್ಡು ಕಳ್ಕೊಂಡೆ ನಾನು.
ಎಲ್ಲಿ ಅಪೋಲೋ ಇದರಲ್ಲಿ ಹೋಗಿ ಸಿಗಾಕೊಂಡು. ಆದ್ದರಿಂದ ನೆಕ್ಸ್ಟು ನಾನು ಪ್ರತಿ ವರ್ಷ ಒಂದು ಸಣ್ಣ ಪುಟ್ಟ ನಮ್ಮ ಮಕ್ಕಳಿಗಾಗಿ ಏನಾದರೂ ಒಂದು ಮಾಡೋಣ ಅನ್ನೋದು ನನ್ನ ಭಾವನೆ.
ಒಡೆ ಬರಮ್ಮ.
ಅದೇ ರೀತಿ ನಮ್ಮ ಈ ದಾನಿಗಳು
ನಾ ಹೇಳಿದ್ರೆ ಇಡೀ ಪ್ರಪಂಚಕ್ಕೆ
ಇನ್ನೂ ಒಳ್ಳೆ ರೀತಿಯಲ್ಲಿ ದಾನಗಳನ್ನ, ಸಣ್ಣ ಪುಟ್ಟ ದಾನಗಳನ್ನ ಈ ಬಡ ಮಕ್ಕಳಿಗೆ ಮಾಡಿದಾಗ ತುಂಬ ಖುಷಿಯಾಗತ್ತೆ. ಆಮೇಲೆ ನನ್ನ 30 ವರ್ಷ ಸರ್ವೀಸ್ನಲ್ಲಿ ಇದು ನನ್ನ 5ನೇ ಶಾಲೆ. ಇಲ್ಲಿರ್ತಕ್ಕಂಥ ಮಕ್ಕಳ ಒಂದು ಟ್ಯಾಲೆಂಟು ಎಷ್ಟು ಚೆನ್ನಾಗಿದೆ ಅಂದರೆ ಭಾಳ ಖುಷಿಯಾಗತ್ತೆ. ಈಗ ಇನ್ನೂ ನನಗೆ ಇನ್ನೂ 6 ವರ್ಷ ಸರ್ವೀಸ್ ಇದೆ, 6 ವರ್ಷನೂ ಇಲ್ಲೇ ಕಳೆದು ಬಿಡೋಣ ಅನ್ನೋದು ನನ್ನ ಒಂದು ದೃಷ್ಟಿ.
ಸರಿ ಸರ್ ಸರ್.
ಸೆಕೆಂಡ್ ಪ್ರಮೋಷನ್ ಇದೆ.
ಹೇಳಮ್ಮ, ಅಲ್ಲಲ್ಲೇ ಬಂದು ಕೂತ್ಕೊಳ್ಳಿ.
ಯಾರ ಕೈಯಿಂದ ಕೊಡ್ತೀನಿ ಸ್ವಲ್ಪ ಅಕ್ಕವ್ರ ಕೈಯಲ್ಲಿ ಕೊಡ್ಬಿಡಿ ಪಾಪ.
ತಗೊಳ್ಳಿ,
ಬಾ ಮಗ ಬಾ, ಕೊಡಿ ಮೇಡಮ್, ಕೊಡಿ, ಯಾರಾದರೂ ಕೊಡಿ, ಏನಿಲ್ಲ.
ಇಲ್ಲಿ ಕೊಡಿ.
ಈ ದಿನ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿರ್ತಕ್ಕಂಥ
ಒಂದು ಮೂರು ಜನ ಕೊಡು, ಆಮೇಲೆ ಡಿಸ್ಟ್ರಿಬ್ಯೂಟರ್
ಹೊಸೂರು ಕಾಲೋನಿ ಏನು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಶಾಲಾ ಮಕ್ಕಳಿಗೆ ನಮ್ಮ ಮೈಸೂರಿನ ಅವಿನಾಶ್ರವರು ಸರ್ ಅವ್ರು ಮೂವ್ ಆಗಲಿ, ಮತ್ತು ನಮ್ಮ ಪ್ರಸಾದ್ ಅಣ್ಣವರು ಮತ್ತು ನಮ್ಮ ನೇತ್ರಾ ಮೇಡಮ್ ಅವರು ಸೊ ಇವತ್ತು ಇಂತಹ ಒಂದು ಪುಣ್ಯದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ ಬಂಧುಗಳೇ.
ಪಾಪ ಅವ್ರಿಗೂ ಟೈಮ್ ಇರಲ್ಲ ಊಟ ಮಾಡೋಕ್ಕೂ ಟೈಮ್ ಇರಲ್ಲ.
ಸೊ ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ನಮ್ಮ ಸುತ್ತಮುತ್ತಲೂ ಇರ್ತಕ್ಕಂಥ ಈ ತರಹದ ಗ್ರಾಮಗಳನ್ನು ಗುರುತಿಸಿ ನಿಮ್ಮ ಕೈಲಾದಂತಹ ನೆರವುಗಳನ್ನು ನೀಡಿ ಅಂತ ಈ ವಿಡಿಯೋ ಮೂಲಕ ಒಂದು ಮನವಿ ಹಾಕೊಳ್ತೀನಿ ಬಂಧುಗಳೇ. ಈ ವಿಡಿಯೋ ಮೂಲಕ ಒಂದು ಮನವಿ ಹಾಕೊಳ್ತೀನಿ.
ಬನ್ನಿ ಬನ್ನಿ ನೀವು.
ಎತ್ಕೋ ರಬ್ಬರ್
ಓ, 2 பேரும் ஒரே யூனிஃபார்ம்.
ಹಾಕೊಂಡಲ್ಲಿ.
Very good.
Okay, ಸರಿ ಪಾಪ.
ಬಪ್ಪ.
ತುಂಬಾ ಬ್ರಿಲಿಯಂಟ್ ಸರ್ ಇವನು.
ಹೌದಾ? ಓ ಸೂಪರ್.
ಸ್ವಲ್ಪ ಇದೇ ಇದ್ರೆ ಹೆಸರು ಹೇಳಮ್ಮ.
ಹೆಸರೇನಪ್ಪ? ಹೌದಾ, ಒಳ್ಳೇದಲ್ಲಿಪ್ಪ, ಒಳ್ಳೇದಲ್ಲಿ. ಕೊಡಿ ಮಗು ವಿತರಿಸಿ.
ನನ್ನ ಮಗನೇ ಸರ್.
ಹೌದಾ, ಮಗನಾ?
ಇವನು 4ನೇ ಕ್ಲಾಸ್ ಇವಾಗ.
ನೀನು ಕೊಡು ಕಂದ. ಅವ್ರು ಇದ್ಬೇಡಿ ಆ ಹುಡುಗನ್ನ.
ಹಾಂ ಹಾಂ ಮೇಡಮ್, ಕೊಡಿ ಮೇಡಮ್. ಇಲ್ಲಿ ನೋಡಮ್ಮ. ಸೂಪರ್. ಹಾಂ ಫೈನಪ್ಪ.
ನೀ ಕಂದ. ಈಗ ಆ ಹುಡುಗನ್ ಬಿಡು, ಆ ಹುಡುಗನ್.
ಬನ್ರಪ್ಪ ಹುಡುಗ್ರ. ಸರ್ ಹಂಗೆ ಡಿಸ್ಟ್ರಿಬ್ಯೂಷನ್ ಮಾಡಿ ಸರ್. ಬಂಧುಗಳೇ, ನಮ್ಮ ಮಲೆಮಹದೇಶ್ವರ ಬೆಟ್ಟ ಸಮೀಪದಲ್ಲಿ ನೋಡಿ, ಇಲ್ಲಿ ಒಂದು ಸುಂದರವಾದ ಶಾಲೆಯನ್ನು ನೋಡಬಹುದು. ತಾವು ವೀಕ್ಷಣೆ ಮಾಡಿ. ಈ ಶಾಲೆಗೆ ಬಂದಾಗ ನನಗೆ ಬಹಳ ಬಹಳ ಆನಂದ ಆಯಿತು. ಯಾಕೆಂದರೆ ಇಲ್ಲಿನ ಒಂದು ವಾಸ್ತವ ಸ್ಥಿತಿ ಹೇಗಿದೆ ಅಂದರೆ ಪರಿಸರಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ ಈ ಶಾಲೆಯವರು. ಸೊ ಇಲ್ಲಿನ ಮುಖ್ಯೋಪಾಧ್ಯಾಯರು ಇರ್ಬೋದು, ಇಲ್ಲಿನ ಶಾಲೆಯ ಶಿಕ್ಷಕರು ಇರ್ಬೋದು. ಸೊ ಈ ಭಾಗವಾಗಿ ಹೆಚ್ಚಿನ ಒಂದು ಏನಂತ ಹೇಳ್ಬೋದು. ಹಾ, ಬಂದೆ ಬಂದೆ ಗುರುಗಳೇ. ಆಸಕ್ತಿಯನ್ನು ವಹಿಸಿ ಮಕ್ಕಳಿಗೆ ನೋಡಿ ಅವ್ರಿಗೆ ಆದಂತಹ ಶಾಲೆಯ ಮುಖ್ಯೋಪಾಧ್ಯಾಯರು ಈ ರೀತಿಯ ಒಂದು ಯೂನಿಫಾರ್ಮ್ ಅನ್ನು ಸಹ ಒದಗಿಸಿ ಕೊಟ್ಟಿರ್ತಾರೆ. ಹಾ ಗುರುಗಳೇ ಬಂದೆ.
ತುಂಬ ಮುಖ್ಯವಾದದ್ದು. ಅಲ್ಲಿ ನೋಡು ಕುಂದ, ಅಲ್ಲಿ ನೋಡು.
ಇಲ್ಲಿ ನೋಡಪ್ಪ, ಸೂಪರ್ ಸೂಪರ್. ಆಯ್ತು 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 ಆಯ್ತು.
ಓಕೆ, ಇಟ್ಕೊಪ್ಪ, ಇಟ್ಕೊಳಕಂದ.
ಮ್ಯಾಮ್ ಕೂತ್ಕೊಳ್ಳಿ ಆರಾಮಾಗಿ, ನೀವು ಬೇಕಾರೆ ಕೂತ್ಕೊಳ್ಳಿ, ಅವ್ರು ಕೊಟ್ಕೋತಾರೆ, ಕೂತ್ಕೊಳ್ಳಿ.
ಹುಡುಗನ್ ಕರ್ಕೊಂಡು ಬನ್ನಿ ಇಲ್ಲಿ, ಆ ಮಗು ಕೈಯಿಂದ ಕೊಡ್ಸೋಣ.
ಹ್ಞೂ ಹ್ಞೂ ಗುರುಗಳು ಹೇಳಿ. ಸೂಪರ್. ತಡೆದಿರ್ಬೋದು.